Hi, good morning friends. ನಾನಿವತ್ತು ಪಾಲಕ್ ರೈಸ್ ಮಾಡೋದು ತೋರಿಸ್ತೀನಿ. ಆಗಲೇ ಪಾಲಕ್ನ ನೀಟಾಗಿ ತೊಳೆದು ಇದನ್ನು ಕುದಿಯೋಕೆ ಇಟ್ಕೊಂಡಿದ್ದೀನಿ. ಆಗಿದೆ ಆಲ್ಮೋಸ್ಟ್. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಬರ್ತೀನಿ. ನೋಡಿ, ಹಾಕ್ಕೊಂಡು ರುಬ್ಕೊಂಬರ್ತೀನಿ. ಈಗ ನಾನು ಇದಕ್ಕೇ ಬೆಳ್ಳುಳ್ಳಿ ಮತ್ತು ಶುಂಠಿ, ಸ್ವಲ್ಪ ಪುದೀನ ಮತ್ತು ಹಸಿಮೆಣಸಿನ್ಕಾಯಿ, ಚಕ್ಕೆ ಲವಂಗನೂ ಹಾಕ್ಕೋಬೇಕು. ಈಗ ಹಾಕ್ಕೊತೀನಿ. ಈಗ ಸ್ವಲ್ಪ ಲವಂಗ ಮತ್ತು ಏಲಕ್ಕಿ ಹಾಕ್ಕೊಳ್ಳೋಣ. ನೋಡಿ, ಒಂದು ಐದು ಲವಂಗ, ಎರಡು ಏಲಕ್ಕಿ ಮತ್ತು ಚಕ್ಕೆ ಸ್ವಲ್ಪ ಸ್ವಲ್ಪ ಒಣಕೊಬ್ಬರಿ. ನಿಮ್ಮ ಹತ್ರ ಹಸಿ ಕಾಯಿ ಇದ್ರೂ ಹಾಕ್ಕೋಬೋದು, ನನ್ನ ಹತ್ರ ಇಲ್ಲ. ಸೊ ಹಾಗಾಗಿ ನೋಡಿ ಒಣಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಈಗ ರುಬ್ಕೊಂಬರೋಣ. ರುಚಿಗೆ ತಕ್ಕಷ್ಟು ಉಪ್ಪು ನಾನು ಇದಕ್ಕೆ ಆ್ಯಡ್ ಮಾಡ್ಕೊತೀನಿ. ಮತ್ತು ಒಂದು ಸ್ಪೂನ್ ಧನಿಯಾ ಪೌಡರ್, ಅರಿಶಿಣ, ಸ್ವಲ್ಪ ನೀರು ರುಬ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ನೋಡಿ ಹಾಕ್ಕೊಂಡು ರುಬ್ಕೊಂಬನ್ನಿ. ನೋಡಿ ನೋಡಿ ಫ್ರೆಂಡ್ಸ್, ಆಗಿದೆ. ಈ ಥರ ರುಬ್ಕೋಬೇಕು. ಈಗ ಒಗ್ಗರಣೆಗೆ ಇಟ್ಕೊಳ್ಳೋಣ. ಈಗ ರುಬ್ಕೊಂಬಂದಿದ್ದೀವಿ ಫ್ರೆಂಡ್ಸ್. ಈಗ ನೋಡಿ ಒಗ್ಗರಣೆಗೆ ಇಡ್ತಾಯಿದ್ದೀನಿ. ಒಂದೆರಡು ಮೂರು ಸ್ಪೂನ್ ಕುಕ್ಕಿಂಗ್ ಆಯಿಲ್, ಒಂದು ಸ್ಪೂನ್ ತುಪ್ಪ, ಹಸಿ ಬಟಾಣಿ ನೋಡಿ ಇದ್ದರೆ ಹಾಕ್ಕೊಳ್ಳಿ, ಆಪ್ಷನಲ್ಲು. ಈಗ ಅದಕ್ಕೆ ಈರುಳ್ಳಿ, ಬೀನ್ಸು, ಕ್ಯಾರೆಟ್ ಮತ್ತು ಆಲೂಗಡ್ಡೆ, ಎರಡು ಸಣ್ಣದಾಗಿ ಹೆಚ್ಕೊಂಡಿರೋ ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟೆಲ್ಲ ಹಾಕ್ಕೊತೀನಿ. ಈಗ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಾಡಿಕೊಡಿ ಮಕ್ಕಳಿಗೆ. ಕ್ಯಾರೆಟು, ಈ ಬೀನ್ಸು ಪಲ್ಯ ಮಾಡಿದರೆ ತಿನ್ನಲ್ಲ. ಸೊ ಹಂಗಾಗಿ ನಾನು ಸ್ವಲ್ಪ ಆದಷ್ಟು ಥರ ರೈಸ್ ಐಟಮ್ಮೇ ಮಾಡಿಕೊಡ್ತೀನಿ. ನಮ್ಮ ಮಕ್ಕಳಿಗೆ ರೈಸ್ ಐಟಮ್ ತುಂಬ ಇಷ್ಟ. ಮತ್ತು ಪಾಲಕ್ಕು ತುಂಬ ಒಳ್ಳೆಯದು ಮಕ್ಕಳಿಗೆ. ಇದು ಸ್ವಲ್ಪ ಫ್ರೈ ಆಗಲಿ ಫ್ರೆಂಡ್ಸ್. ನೋಡಿ, ನೀಟಾಗಿ ಈ ಥರ ಒಂದು ಟೂ ಮಿನಿಟ್ಸ್ ಲೋ ಫ್ಲೇಮಲ್ಲೇ ಕುದಿಸ್ಕೊಳ್ಳಿ, ಯಾಕಂದರೆ ಸ್ವಲ್ಪ ತರಕಾರಿ ಎಲ್ಲ ನೀಟಾಗಿ ಕುದಿಸ್ಕೊಂಡ್ರೆ ಸ್ಮೂತಾಗಿ ಬರುತ್ತೆ ರೈಸು. ಪಾಲಕ್ ರೈಸ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ನನ್ನ ಅಭಿಪ್ರಾಯನೂ ತಿಳಿಸ್ತೀನಿ ಇಲ್ಲಿ. ಮನೆಯಲ್ಲಿ ಹಿರಿಯರಿದ್ದರೆ ತುಂಬ ಒಂದು ಸಂತೋಷ ಆಗುತ್ತೆ ಫ್ರೆಂಡ್ಸ್. ಯಾರಾದರೂ ಹಿರಿಯರಿದ್ದರೆ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರು ಎಷ್ಟು ದಿನ ಇರ್ತಾರೆ ಹೇಳಿ ನಮ್ಮ ಜೊತೆಗೆ. ನನಗೆ ಅತ್ತೆ ಮಾವ ಇದ್ದಾಗ ಸ್ವಲ್ಪ ಊರಿಗೆಲ್ಲ ಕರಿಯೋರು, ಹೋಗಿ ಬರ್ತಿದ್ವಿ. ಈಗ ಅವರಿಲ್ಲ ಅನ್ನೋದೇ ಬೇಜಾರು. ಇದ್ದಾಗ ಚೆನ್ನಾಗಿ ನೋಡ್ಕೊಳ್ಳಿ, ನಾವು ಚೆನ್ನಾಗಿ ನೋಡ್ಕೊಂಡಿದ್ದೀವಿ ಆದಷ್ಟು ಅತ್ತೆ ಮಾವನ. ಹಾಗಾಗಿ ಹೇಳ್ತೀನಿ, ಇದ್ದಾಗ ಅವ್ರದ್ದು ಬೆಲೆ ಗೊತ್ತಾಗಲ್ಲ ಫ್ರೆಂಡ್ಸ್, ಅವರು ಇಲ್ದಾಗೆ ಅವ್ರ ಬೆಲೆ ಗೊತ್ತಾಗೋದು. ನಾವು ಸಮ್ಮರಿಗೆಲ್ಲ ಹೋಗ್ತಿದ್ವಿ, ಬರ್ತಿದ್ವಿ, ಹಬ್ಬ ಹರಿದಿನಗಳೆಲ್ಲ ಹೋಗಿ ಅಲ್ಲೇ ಆಚರಿಸ್ತಿದ್ವಿ, ಫೋನ್ ಮಾಡೋರು. ತುಂಬ ಮಿಸ್ ಮಾಡ್ಕೊತೀವಿ ಫ್ರೆಂಡ್ಸ್ ನಾವು. ಹಿರಿಯರಿದ್ದರೆ ಆದಷ್ಟು ನೋಡ್ಕೊಳ್ಳಿ. ನನಗೆ ಯಾವಾಗಾದರೂ ಒಂದು ಸಲ ಯೋಚನೆ ಮಾಡ್ತೀನಿ, ಅವರಿದ್ದಾಗ ಎಷ್ಟು ಚೆನ್ನಾಗಿ ಹೋಗಿ ಬರ್ತಿದ್ವಿ, ಫೋನ್ ಮಾಡೋರು ಬಂದೋಗ್ರಿ ಅಂತ. ಈಗ ಇಲ್ದಾಗ ನಮ್ಮ ಪಾಡಿಗೆ ನಾವು, ಅಲ್ಲಿ ಇರೋರಿಗೆ ಅವ್ರ ಪಾಡಿಗೆ ಅವರು ಅನ್ನಂಗೆ ಆಗುತ್ತೆ, ತುಂಬ ಬೇಜಾರಾಗುತ್ತೆ. ನೋಡ್ಕೊಳ್ಳಿ, ಆದಷ್ಟು ಇರಿಸು ಮುರುಸು ಮಾಡಬೇಡಿ. ಈ ಇಳೆ ವಯಸ್ಸಲ್ಲಿ ಅವರಿಗೆ ಸ್ವಲ್ಪ ನಾವು ಆದಷ್ಟು ಬೆಂಬಲ ಕೊಡಬೇಕು. ಸ್ವಲ್ಪ ನನ್ನ ಅಭಿಪ್ರಾಯ ನಾನು ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನಗೆ ಖುಷಿ ಇದೆ, ನಾನು ಆದಷ್ಟು ಚೆನ್ನಾಗೇ ನೋಡ್ಕೊಂಡಿದ್ದೀನಿ ಅತ್ತೆ ಮಾವನ. ಫ್ರೀ ಟೈಮಲ್ಲೆಲ್ಲ ಹೋಗಿ ಅಲ್ಲೇ ಇರ್ತಿದ್ದೆ ನಾನು. ಅವ್ರು ಏನು ಹೇಳ್ತಾರೋ ಅದು ಅಡುಗೆ ಮಾಡಿಕೊಡ್ತಿದ್ದೆ, ಅವ್ರನ್ನ ಚೆನ್ನಾಗಿ ನೋಡ್ಕೊತಿದ್ದೆ. ಇಲ್ಲಿಗೆ ಬಂದಾಗೂ ಅವರಿಗೆ ನೋಡಿಕೊಂಡು ಚೆನ್ನಾಗೆ ಅವ್ರ ಮನಸ್ಸಿಗೆ ಏನೂ ಬೇಜಾರು ಮಾಡ್ತಿದ್ದಂಗೆ ನೋಡ್ಕೊಂಡಿದ್ದೀನಿ. ನನಗೆ ಅದೊಂದು ಸಂತೋಷ ಇದೆ ಫ್ರೆಂಡ್ಸ್. ಹಾಗಾಗಿ ನೀವು ಸ್ವಲ್ಪ ಆದಷ್ಟು ನೋಡ್ಕೊಳ್ಳಿ, ಅವರಿಗೆ ಒಂದು ಟೈಮ್ ಕೊಡಿ, ಸ್ವಲ್ಪ ಅವ್ರ ಜೊತೆಗೆ ಇರ್ರಿ, ಅವ್ರ ಕಷ್ಟ ಸುಖನ ಕೇಳಿ. ಆಗ ನೋಡಿ ನಿಮಗೆ ಗೊತ್ತಾಗುತ್ತೆ, ಅವ್ರು ಹೋದಾಗೂ ನಿಮ್ಗೆ ಖುಷಿ ಇರುತ್ತೆ, ಇಲ್ಲಪ್ಪ ನಾವು ಚೆನ್ನಾಗಿ ನೋಡ್ಕೊಂಡಿದ್ವಿ ಅತ್ತೆ ಮಾವನ ಹಿರಿಯರನ್ನ ಅನ್ನೋ ಖುಷಿ ಇರುತ್ತೆ ಫ್ರೆಂಡ್ಸ್. ನನಗೆ ತುಂಬ ಖುಷಿ ಇದೆ. ನಮ್ಮ ಅತ್ತೆ ಯಾವಾಗಲೂ ನನಗೆ ಅಲ್ಲಿಗೆ ಹೋದರೆ ಸಾಕು, ಏನೋ ಉದಕ ಮಾಡು, ಬಜ್ಜಿ ಮಾಡು, ಚೆನ್ನಾಗಿ ಮಾಡ್ತೀಯಾ, ಊಟ ಮಾಡೋಣ ಜೊತೆಗೆ ಅನ್ನೋರು. ಆ ಖುಷಿ ಇದೆ ಫ್ರೆಂಡ್ಸ್ ನನಗೆ. ತುಂಬ ಮಿಸ್ ಮಾಡ್ಕೊಳ್ತೇನೆ ನಮ್ಮ ಅತ್ತೆನ. ಯಾವುದೇ ಹಬ್ಬ ಇರಲಿ ಕರೀತಿದ್ರು, ಯಾವುದೇ ಫಂಕ್ಷನ್ ಇದ್ದರೂ ಕರೀತಿದ್ರು. ಆ ಸಂತೋಷ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀವಿ ನಾವು. ಮಕ್ಕಳಿಗೂ ಅಷ್ಟೇ, ಸ್ವಲ್ಪ ಅಜ್ಜಿ ತಾತ ಹಿರಿಯ ಕಿರಿಯರಿಗೆ ಗೌರವ ಪ್ರೀತಿ ಆದಷ್ಟು ಕಲಿಸಿ. ಈಗ ಆಗಿದೆ ಫ್ರೆಂಡ್ಸ್, ಮಸಾಲೆ ಹಾಕ್ತೀನಿ ನೋಡಿ. ಈಗ ರುಬ್ಕೊಂಬಂದಿರೋ ಮಸಾಲಾನ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಈಗ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಒಂದು ಕುದಿ ಬಂದಮೇಲೆ ಅಕ್ಕಿ ಹಾಕಬೇಕು ಫ್ರೆಂಡ್ಸ್, ಆಮೇಲೆ ತೋರಿಸ್ತೀನಿ. ಈಗ ಒಂದು ಕುದಿ ಬರಲಿ. ನೋಡಿ ಫ್ರೆಂಡ್ಸ್, ಕುದೀತಾ ಇದೆ. ಈಗ ಇದಕ್ಕೆ ಅಕ್ಕಿ ಒಂದು ಹಾಫ್ ಆನ್ ಅವರ್ ನೆನೆ ಇಟ್ಟಿರ್ತೀನಿ ನಾನು ಯಾವಾಗಲೂ, ಸ್ಮೂತಾಗುತ್ತೆ. ನೆನೆ ಇಟ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಪಲಾವು. ಈಗ ಹಾಕ್ತಾಯಿದ್ದೀನಿ ನೋಡಿ, ಈ ಥರ ನೀಟಾಗಿ ತಿರುಗ್ಕೊಳ್ಳಿ. ಈಗ ನೋಡಿ, ನಿಂಬೆಹಣ್ಣನ್ನು ಸ್ವಲ್ಪ ಹಿಂಡ್ಕೊಳ್ಳಿ. ಚೆನ್ನಾಗಿ ಉದುರುದ್ರಾಗಿ ಪಲಾವ್ ಬರುತ್ತೆ ಈ ಥರ. ಮತ್ತು ತಿರುವಿ. ಓಕೆ ಫ್ರೆಂಡ್ಸ್, ಒಂದು ವಿಸಲ್ ಹಾಕ್ತೀನಿ ನಾನಷ್ಟೇ. ನೋಡಿ, ಓಕೆ ಫ್ರೆಂಡ್ಸ್, ಆಗಿದೆ ಅನಿಸುತ್ತೆ. ನೋಡೋಣ, ಒಂದು ವಿಸಲ್ ಆಗಿದೆ. ನೋಡಿ, ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್. ಮಾಡ್ಕೊಳ್ಳಿ, ತುಂಬ ಈಸಿ ರೆಸಿಪಿ. ನೋಡಿ ಫ್ರೆಂಡ್ಸ್, ನಾನು ಯಾವ ಥರ ತೋರಿಸಿದ್ದೀನಿ ಆ ಥರನೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಪಾಲಕ್ ರೈಸ್ ಅಥವಾ ಪಾಲಕ್ ಪಲಾವ್. Okay, bye.